ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಗ್ಲಿ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಆರಾಮದೀವಿ ನೋಡ್ರಿ. ಈಗ ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಹಸ್ಬೆಂಡ್ ಡ್ಯೂಟಿಯಿಂದ ಬಂದ್ರೆ ಜಸ್ಟ್. ಸೊ ಫ್ರೆಶನ್ ಆಗಿಲ್ಲ, ಹಂಗೆ ಹೊಸರ್ಲಿ ಮಾರ್ಕೆಟ್ ಕರ್ಕೊಂಡು ಹೊಂಟ್ರ. ಆ್ಯಂಡ್ ಅರುಣ್ ಟ್ಯೂಷನ್ ಹೋಗ್ಯಾನ. ಸೊ ಅರುಣ್ ಟ್ಯೂಷನ್ನಿಂದ ಬಿಡೋ ಟೈಮ್ ಆಗೈತಿ. ಸೊ ತಮ್ಮನೂ ಹೊಂಟಾನೀಗ ಅವನ್ನ ಕರ್ಕೊಂಬರಕ್ಕೆ ಅಂತೇಳಿ. ಸೊ ನಾವೀಗ ಮಾರ್ಕೆಟ್ಗೆ ಹೊಂಟೀವಿ. ಯಾಕಂತಂದು ವ್ಲಾಗ್ ಪೂರ್ತಿ ನೋಡ್ರಿ, ಹೇಳ್ತೀನಂತ. ಸೊ ಬರ್ರಿ, ಈಗ ಟೈಮ್ ಆಗೈತಿ. ಛತ್ರಿ ತಗೋ, ನೀರಿನ ಬಾಟ್ಲಿ ಒಂದು ತುಂಬ್ಕೊಂಬ. ಸೊ ಅವ್ರು ಬರುವಾಗ ನಾನು ರೆಡಿಯಾಗಿ ನಿಂತಿದ್ದೆ. ಬರ್ರಿ ಈಗ ಹೋಗೋಣ ಅಂತ. ನೈಟ್ ಅಡುಗೆ ಎಲ್ಲ ಐತಿ. ನೈಟ್ 8 ಓ ಕ್ಲಾಕ್ ಆಗೈತಿ. ಸೊ ಇಲ್ಲಿಂದ ಈ ವ್ಲಾಗ್ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ. ಇಲ್ಲಿ ಅನ್ವಿತನ ಹಾಸ್ಟೆಲ್ಗೆ ಹೋಗಿ ಕಳಿಸಿ ಬಂದು ಏನಿಲ್ಲ ಅಂದರೂ 11 ದಿನ ಆಗಿ, 11, 12 ದಿನ ಆಗೈತಿ. ಸೊ ವ್ಲಾಗ ಮಾಡಿಲ್ಲ. 12 ದಿನದಾಗ ಮಾಡಿರೋದು ವ್ಲಾಗ್ ಅಂತಂದ್ರೆ ಇದೊಂದು ಈಗೇನು ಮಾಡಕ್ಕಂತೀನಲ್ಲ, ಇದೊಂದು ಸೇರಿಸಿ ನಾಲ್ಕು ವ್ಲಾಗ್ನು ಇಷ್ಟ ಮಾಡೀನಿ ನೋಡ್ರಿ. ಒಟ್ಟು ವ್ಲಾಗ್ ಮಾಡೋಕೆ ಮನ್ಸು ಬರವಲ್ದು. ಆ್ಯಕ್ಟಿವ್ ಆಗಿ ಮೊದಲಿನ ಜೊತೆ ಆ್ಯಕ್ಟಿವ್ ಆಗ್ಬೇಕು ಮತ್ತು ಮೊದಲಿನ ಥರ ಫುಲ್ ಎನರ್ಜೆಟಿಕ್ಕಾಗಿ ವ್ಲಾಗ್ ಮಾಡಬೇಕು. ನೋಡೋಣ ಯಾವಾಗ ಮಾಡೋದಾಗತ್ತ ಅಂತೇಳಿ. ಮತ್ತು ಮೂಡ್ ಆಫ್ ಆಗಿಬಿಟ್ಟೈತಿ. ವ್ಲಾಗ್ ಮಾಡೋಕೆ ಮೊದಲಿನಷ್ಟು ಎನರ್ಜಿ ಇಲ್ಲ ಈಗ. ನೋಡು ಯಾವಾಗ ಮೂಡ್ ಸರಿ ಹೋಗುತ್ತಾ ಮತ್ತು ಯಾವಾಗ ಎನರ್ಜಿ ಬರುತ್ತಾ. ದಿನ ದಿನ ಅನ್ವಿತ ನೆನೆಸ್ಕೊಂಡು ಬರೀ ಅಳೋದನ್ನ ಆಗೈತಿ. ಇವತ್ತು ಒಮ್ಮೆ ಎರಡು ಬರೀ ಹತ್ತೀನಿ ಆಕೆ ನೆನಪಾಗಿ. ಸೊ ಈಗ ಹಂಗೆ ನೆನಪು ಮಾಡ್ಕೊಂಡು ಹಂಗೆ ಕಣ್ ತುಂಬಿ ಬರಾಕಂತೈತಿ ನೋಡ್ರಿ. ಸೊ ನೀವು ಎಷ್ಟೊಂದು ಪ್ರೀತಿಯಿಂದ ಕಮೆಂಟ್ಸ್ ಹಾಕಿರಿ. ಸೊ ಆ ಕಮೆಂಟ್ಸ್ ನೋಡಿದಾಗ ಇನ್ನೂ ಹಂಗೆ ಕಣ್ ತುಂಬಿ ಬರ್ತೈತಿ. ಅಕ್ಕ ಅಳಬೇಡ್ರಿ, ಸಮಾಧಾನ ಮಾಡ್ಕೊರಿ, ಇವಾಗ ಕಷ್ಟ ಆಗುತ್ತೆ, ಮುಂದೆಲ್ಲ ಚಲೋ ಆಗ್ತೈತಿ ಅಂತೇಳಿ. ಸೊ ಈ ರೀತಿ ಎಲ್ಲ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿರಿ. ಸೊ ಸ್ಟಾರ್ಟಿಂಗ್ ಕಷ್ಟ ಆಗುತ್ತಾ, ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಬಿ ಸ್ಟ್ರಾಂಗ್ ಅಕ್ಕ, ಅಳಬೇಡ್ರಿ, ಮುಂದೆಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ನಿಮ್ಮ ಮಗಳಿಗೆ ಅಂಥೇಳಿ ಎಲ್ಲ ಎಷ್ಟೊಂದು ಕಮೆಂಟ್ ಹಾಕಿರಿ. ಸೇಮ್ ಸಿಚುವೇಶನ್ ನಾವು ಅದೀವಕ್ಕ ಅಂತೇಳಿ ಅವ್ರ ಮಗನ್ನು, ಅವ್ರ ಮಕ್ಕಳನ್ನು ಹಾಸ್ಟೆಲ್ಗೆ ಹಾಕ್ಯಾರಂತ. ಸೊ ಅವರು ಎಲ್ಲ ಕಮೆಂಟ್ಸ್ ಹಾಕಿದ್ರು. ಸೊ ಈ ಟೈಮ್ನಾಗ ಆಲ್ಮೋಸ್ಟ್ ಜಾಸ್ತಿ ನೋವಾಗೋದು ಅಂತಂದ್ರೆ ತಾಯಂದ್ರಿಗೇ. ಗಂಡು ಮಕ್ಕಳನ್ನಾರ ಹಾಸ್ಟೆಲ್ಗೆ ಹಾಕಲಿ, ಹೆಣ್ಣು ಮಕ್ಕಳನ್ನಾರ ಹಾಸ್ಟೆಲ್ಗೆ ಹಾಕಲಿ, ಯಾಕಂದ್ರೆ ಮನ್ಯಾಗ ಜಾಸ್ತಿ ಟೈಮ್ನ ಮಕ್ಕಳ ಜೊತೆನ ಕಳೀತಿರ್ತಾಳೆ ತಾಯಿ ಅದಕ್ಕೆ. ಅದ್ರಾಗ ಮತ್ತೆ ಇಬ್ಬರು ಮಕ್ಳಿದ್ರಂತೂ ಮುಗ್ದನ ಹೋತು. ಮನ್ಯಾಗ ಫುಲ್ ಗದ್ದಲ ಗಲಾಟೆ, ಅವ್ರ ಜಗಳನ ಕೇಳೋದಾಗ್ತಿರ್ತೈತಿ. ಮಮ್ಮಿ ಅವ ನೋಡಿ ಹಿಂಗೆ ಮಾಡ್ತಾನೆ, ಮಮ್ಮಿ ಈಕಿ ನೋಡಿ ಅಕ್ಕ ಹಿಂಗೆ ಮಾಡ್ತಾಳ ಅಂತಂದು ಚಂದ ಚಂದ ಅವ್ರ ಜಗಳ ಕೇಳೋದು, ಅವ್ರ ಜಗಳ ಬಿಡಿಸೋದು. ಸೊ ಇದ್ರಾಗನ ತಾಯಿ ಅದಕ್ಕಿದ ಟೈಮ್ ಹೋಗ್ತಿರ್ತೈತಿ. ಸೊ ಈ ರೀತಿಯಾಗಿರುವಾಗ ಈಗ ಅನ್ವಿತಾ ಹಾಸ್ಟೆಲ್ಗೆ ಹೋದಾಗಿಂದ ಫುಲ್ ಮನೆ ಶಾಂತ ಐತಿ. ಅರವಿಂದ್ ಫುಲ್ ಸೈಲೆಂಟಾಗಿ ತನ್ನ ಪಾಡಿಗೆ ಇರ್ತಾನೆ.
ಮನೆ ಫುಲ್ಲು ನಿಶಬ್ದವಾಗಿದ್ದಾಗ ಇನ್ನೂ ಎದ್ದು ಓಡಿಸ್ದಂಗೆ ಆಗ್ತಿರ್ತೈತಿ ನೋಡ್ರಿ. ಸೊ ಅನಿತನ ಹಾಸ್ಟೆಲ್ ಕಳಿಸಿ ರಿಟರ್ನ್ ಬೆಳಗಾವಿಗೆ ಬರೋದೇನು ವ್ಲಾಗ್ ಹಾಕಿನಲ್ಲ, ಅವತ್ತಂಕರ ಬಹಳ ಮನ್ಸಿಗೆ ಫೀಲ್ ಆಗಿತ್ತು. ಸೊ ಹತ್ಕೊಂತನ ಬಂದ್ವಿ ಹಸ್ಬೆಂಡು ನಾನು ಮತ್ತು ಅನಿತನ ಭಾಳ ಅಳಕಂತಿದ್ಲು. ಸೊ ನಾವೆಲ್ಲರೂ ಅಳೋದು ನೋಡಿ ನಮ್ಮನ್ನು ಅಳಿಸ್ಬಿಟ್ರಲ್ಲಕ್ಕ ಅಂತೇಳಿ ಎಷ್ಟು ಜನ ಕಮೆಂಟ್ ಹಾಕಿರಿ. ನಮಗೂ ಅಳು ಬಂತಕ್ಕ ಅಂತೇಳಿ ಎಷ್ಟೊಂದೆಲ್ಲ ಸಮಾಧಾನದ ಮಾತುಗಳನ್ನ ಕಮೆಂಟ್ ಮೂಲಕ ನನಗೆ ಸಮಾಧಾನ ಮಾಡಿರಿ. ಸೊ ಆ ಕಮೆಂಟ್ ಎಲ್ಲ ನೋಡಿದಾಗ ನನಗಿನ್ನೂ ಸಮಾಧಾನ ಆಯ್ತು. ಸೊ ನಾ ದುಃಖ ಪಟ್ಟಾಕನು ನನ್ನ ವ್ಯೂವರ್ಸ್ನು ನನ್ನ ಜೊತೆ ಅಳ್ತಾರಲ್ಲ, ದುಃಖ ಪಡ್ತಾರಲ್ಲ ಅಂತೇಳಿ. ಆ್ಯಂಡ್ ನಾನು ಖುಷಿ ಪಟ್ಟಾಗಲೂ ನೀವು ಖುಷಿ ಪಟ್ಟಿರಿ. ನನ್ನ ವ್ಲಾಗ್ ನಾನು ಎಂಜಾಯ್ ಮಾಡಿದಾಗ ನೀವು ಎಂಜಾಯ್ ಮಾಡಿರಿ. ಟ್ರಿಪ್ ಅದೆಲ್ಲ ಹೋದಾಗ, ಫ್ಯಾಮ್ಲಿ ಜೊತೆ ಎಲ್ಲ ಸೇರಿದಾಗ, ಸೊ ನನ್ನ ಖುಷಿ, ಸಂತೋಷ, ದುಃಖ ಎಲ್ಲನೂ ಹಂಚ್ಕೊಂಡಿರಿ. ಸೊ ಇದೆಲ್ಲ ರೆಸ್ಪಾನ್ಸ್, ಕಮೆಂಟ್ಸ್ ಎಲ್ಲ ನೋಡಿದಾಗ ಭಾಳ ಒಂದು ರೀತಿ ಖುಷಿ ಅನಿಸ್ತೈತಿ. ಸೊ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ಸದಾ ಹಿಂಗೆ ಇರಲಿ. ಒಂದು ರೀತಿ ಯೂಟ್ಯೂಬ್ ಮಾಡೋದಕ್ಕೂ ಸಾರ್ಥಕ ಆತು ಅಂತಂದು ಅನಿಸ್ತು ಒಂದು ಕ್ಷಣ ಆ ಕಮೆಂಟ್ಗಳನ್ನೆಲ್ಲ ನೋಡಿದಾಗ. ಸೊ ಫ್ರೆಂಡ್ಸ್, ಈಗ ಹಸ್ಬೆಂಡ್ಗೆ ಒಂದು 2 ಡೇಸ್ ಹಾಲಿಡೇ ಐತಿ. ಸೊ ಹಾಸ್ಟೆಲ್ಗೆ ಹೋಗಿ ಬರ್ತೀನಿ ಅಂತ ಅನ್ನಕಂತಿದ್ರು. ಆಕಿನೂ ಮತ್ತೆ ಕಾಲ್ ಮಾಡಿ ನನಗೆ ಹಾಫ್ ಪ್ಯಾಂಟ್ ಬೇಕು ಮಮ್ಮಿ ಅಂತಂದು ಹೇಳಿದ್ಲು ಫೋನ್ ಮಾಡಿದಾಗ. ಸೊ ಕೊಟ್ಟು ಕಳ್ಸೋಣ ಅಂತಂದು. ಸೊ ಈಗ ಮಾರ್ಕೆಟಿಗೆ ಬಂದೀನಿ, ಶಾರ್ಟ್ ಪ್ಯಾಂಟ್ ತೊಗೊಂಡ್ರಾತು ಅಂತೇಳಿ. ಫುಲ್ ಪ್ಯಾಂಟ್ ಆ್ಯಕ್ಚುಲಿ ಹೊಸ ನಾಲ್ಕು ಕೊಟ್ಟು ಕಳ್ಸೀನಿ. ಸೊ ಆಕಿಗೆ ಹಾಫ್ ಪ್ಯಾಂಟನ್ನು ಬೇಕಂತ ಅಲ್ಲೆಲ್ಲರೂ ಹಾಕ್ಕೊಂತಾರಂತ ಹಾಸ್ಟೆಲ್ ಒಳಗೆ. ಅಲ್ಲಿ ಅಲೋ ಐತೋ ಇಲ್ಲ ಅಂತೇಳಿ ನಾನು ಕೊಟ್ಟು ಕಳ್ಸಿರ್ಲಿಲ್ಲ ಆ್ಯಕ್ಚುಲಿ, ಬ್ಯಾಡ್ ಬಿಡು ಅಂತೇಳಿ. ಇಲ್ಲ ನಂಗೆ ಬೇಕು ಮಮ್ಮಿ ಅನ್ನಕಂತಾಳ. ಸೊ ಹಂಗಾಗಿ ಕೊಟ್ಟು ಕಳ್ಸೋನು ಎರಡು ಅಂತಂದು. ಸೊ ಎರಡು ಶಾರ್ಟ್ ಪ್ಯಾಂಟ್ ತೊಗೊಂಡೆ. ಅಲ್ಲಿ ಹೋಗಲ್ಲೇ ಫಸ್ಟ್ ನೋಡಿದೆ, ಸಿಗಲಿಲ್ಲ. ಮತ್ತು ಹಂಗೆ ಗಣಪತಿ ಗಲ್ಲೆ ಹುಡ್ಕೊಂತ ಹೋದೆ. ಸೊ ಅಲ್ಲಿ ಮುಂದೆ ಸಿಕ್ಕು ನೋಡ್ರಿ ಶಾರ್ಟ್ ಪ್ಯಾಂಟ್ ತೊಗೊಂಡು. ನೆಕ್ಸ್ಟ್ ಈಗ ನೋಡ್ರಿ ಕೊತ್ವಾಲ್ ಗಲ್ಲಿಗೆ ಬಂದೇವಿ. ಸೊ ಇಲ್ಲಿ ಕಿರಾಣಿ ಅಂಗಡಿ ನೋಡಿದ್ವಿ, ಏನಾದರೂ ಮನೆಗೆ ಗ್ರೋಸರೀಸ್ ಒಂದೆರಡು ನೆನಪಾಗಿದ್ದು ತೊಗೊಂಡು ಅಂತಂದು ನೋಡಕ್ಕಂತೀವಿ. ಬಾದಾಮಿ, ದ್ರಾಕ್ಷಿ ತೊಗೊಂಡ್ರಾತು ಅಂತೇಳಿ ಹಂಗೆ ಪಾಸ್ತಾ. ಇವೇನು ಹಪ್ಪಳ ರೀ, ಚಿಪ್ಸ್ ರೀ ಇವು? ಹಪ್ಪಳ ರೀ. ಇವು ಸಣ್ಣ ಸಣ್ಣ ಹಪ್ಪಳ ಇವು, ದೊಡ್ಡ ತೊಗೊಂಬರ್ತೀವಲ್ಲ ಅಂಥವು ಸಣ್ಣ ಇವು. ಎಸ್, ಈಗ ನೋಡ್ರಿ ಇಲ್ಲೇ ಕೊತ್ವಾಲ್ ಗಲ್ಲಿ ಒಳಗನ ಹಸ್ಬೆಂಡಿಗೆ ಹಾಸ್ಪಿಟಲ್ಗೆ ಹೋಗ್ಯಾರ. ಹೋಗಿ ಚೆಕಪ್ ಮಾಡಿಸ್ಕೊಂಡ್ ಬರ್ತೀನಿ ಅಂತೇಳಿ. ಅವ್ರಿಗೂ ಸಿಕ್ಕಾಪಟ್ಟೆ ಹೀಟಾಗಿ ಪ್ರಾಬ್ಲಮ್ ಆಗೈತಿ. ಸೊ ತೋರ್ಸ್ಕೊಂಬರ್ತೀನಿ ಅಂತೇಳಿ ಹೋಗ್ಯಾರ. ನಾನು ಇಲ್ಲೇ ಹೊರಗೆ ವೇಟ್ ಮಾಡಾಕಂತೀನಿ. ಹಾಸ್ಪಿಟಲ್ಲಿ ಸ್ವಲ್ಪ ಮತ್ತೆ ಚೇಂಜ್ ಮಾಡ್ಯಾರ ನೋಡ್ರಿ, ಈ ಸೈಡ್ ಶಿಫ್ಟ್ ಮಾಡ್ಯಾರ. ಅಲ್ಲಿ ಹೊಸದು ಮತ್ತೆ ಕಟ್ತಿದ್ದಂಗೆ ಅದಾರ ಅಂತಂದು ಕಾಣತ್ತ. ಸೊ ಅಲ್ಲಿ ತೋರ್ಸ್ಕೊಂಬಂದ್ರು ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಮ್ಯಾಗನ ವೇಟ್ ಮಾಡಿದೆ. ಸೊ ಈಗ ಬೆಂಡೆಕಾಯಿ ತೊಗೊಂಡ್ರಾತು ಅಂತೇಳಿ. ಬೆಂಡೆಕಾಯಿ ಚಲೋ ಇದ್ದು ನೋಡ್ರಿ, ಎಳೆ ಅದಾವು, ಫುಲ್ ಗ್ರೀನಿಶ್ ಆಗಿ. ಸೊ ನೋಡ್ತಾ ಇರ್ಬೋದು, ಬೆಂಡೆಕಾಯಿ ತೊಗೊಂಡು ಈಗ ಬಾಳೆಹಣ್ಣು ತೊಗೊಂಡ್ರಾತು ಅಂಥೇಳಿ ಬಾಳೆಹಣ್ಣು ತೊಗೊಳಕಂತೀವಿ. ನೆಕ್ಸ್ಟ್ ಮನೆಗೆ ಬಂದ್ವಿ. ಹುರಿದಿರೋ ಬೆಂಡೆಕಾಯಿ ತಿನ್ಬೋದು, ಹಸೆ ತಿನ್ನೋಕ್ಕಾಗಲ್ಲ, ಒಳಾಗುತ್ತೆ.
ಮನೆಗೆ ಬರ್ನಾಕ ಟೈಮ್ ಆಗಿರೋದ್ರಿಂದ ನಾನು ಮತ್ತು ಹಸ್ಬೆಂಡ್ ನೋಡ್ರಿ ಊಟ ಮಾಡಕ್ಕಂತೀವಿ. ತಮ್ಮ ಮತ್ತು ಅವ್ರು ಇನ್ನೂ ಅಭ್ಯಾಸ ಮಾಡಕ್ಕಂತಾರ. ಸೊ ಅವರು ಆನಂತರ ಊಟ ಮಾಡ್ತಾರೆ. ಸೊ ನೋಡ್ರಿ, ಹಸ್ಬೆಂಡು ಡ್ಯೂಟಿಗೆ ಹೋಗುವಾಗೇನು ಲಂಚ್ಗೆ ಪಲ್ಯ ಹಾಕ್ಕೊಂಡು ಹೋಗಿರ್ತಾರಲ್ಲ, ಅದನ್ನ ಇನ್ನೂ ಸ್ವಲ್ಪ ಉಳಿಸ್ಕೊಂಬಂದಾರ. ಸೊ ಅದ್ರಾಗ ನಾ ತಿನ್ನಕ್ಕಂತೀನಿ, ಮತ್ತೊಂದು ಪ್ಲೇಟ್ ಏನು ಮಾಡಲಿ ಅಂತೇಳಿ. ಹಸ್ಬೆಂಡ್ ಜಾಸ್ತಿ ಪಲ್ಯ ತಿನ್ನಂಗಿಲ್ಲ, ಅವ್ನು ಸ್ವಲ್ಪ ಲೈಟಾಗಿ ಹಚ್ಕೊಂಡು ತಿಂತಾರೆ. ನಮಗೆ ಖಾರ ಉಪ್ಪು ಎಲ್ಲ ಬಾಯಿ ತುಂಬ ಇರಬೇಕು. ಸೊ ಅವ್ರು ಸ್ವಲ್ಪ ಖಾರ ಉಪ್ಪೆಲ್ಲ ಕಡಿಮೆ ತಿಂತಾರೆ ನೋಡ್ರಿ. ಹಾಗಾಗಿ ಪಲ್ಯ ಆಗಲಿ ಸಾರಾಗಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಚ್ಕೊಂಡು ತಿಂತಾರೆ. ಸೊ ಈಗ ಹಸಿ ಬೆಂಡೆಕಾಯಿ ಕಡ್ಕೊಂಡು ತಿನ್ನಬೇಕು ಅಂತ ಅಂದ್ರೆ ಮೋಷನ್ ಕ್ಲಿಯರ್ ಆಗುತ್ತೆ ಅಂತ ಅನ್ನಕಂತಿದ್ರು. ಓಕೆ ಫ್ರೆಂಡ್ಸ್, ಇದು ಬಂದು next day evening vlog continue ಮಾಡಿರೋದು ನೋಡ್ರಿ. ಮಧ್ಯಾಹ್ನ ಮ್ಯಾಗ ಅನ್ವಿತಾ ಕಾಲ್ ಮಾಡಿದ್ಲು, ಸ್ಕೂಲ್ನಾಗ ಏನೋ ಪೇಂಟಿಂಗ್ ಕಾಂಪಿಟೇಷನ್ ಐತಂತ ಒಂದಷ್ಟು ಲಿಸ್ಟ್ ಕೊಟ್ಟಾರಂತ. ಸೊ ಅದನ್ನೆಲ್ಲ ಕೊಟ್ಟು ಕಳಿಸು, ಹಿಂಗೆ ಪಪ್ಪ ಬರಾಕಂತಾರ ಅನ್ವಿತಾ ಅಂತ ಅಂದೆ. ಸೊ ಹಂಗಾಗಿ ಹಂಗಾರೆ ಪಪ್ಪನ ಕೈ ಕೊಟ್ಟು ಕಳ್ಸು ಮಮ್ಮಿ ಅಂತ ಅಂದ್ಲು. ಸೊ ಏನೋ ಇದೊಂದು ಬಾಕ್ಸ್ನಾಗ ಆಕಿನೆಲ್ಲ ಪೇಂಟಿಂಗ್ ಐಟಮ್ಸ್ ಎಲ್ಲ ಅದಾವಂತ. ಸೊ ಎರಡು ಬಾಕ್ಸ್ ಕೊಟ್ಟು ಕಳಿಸ್ಬಿಡು ಮಮ್ಮಿ ಅಂತಂದು ಹೇಳಿದ್ಲು. ಈ ಬಾಕ್ಸ್ ಮ್ಯಾಗ ನೋಡ್ತಾ ಇರ್ಬೋದು, ಈ ಬಾಕ್ಸ್ ಮ್ಯಾಗ ಬರ್ದಿರೋದು ನೋಡಿ ಆ್ಯಕ್ಚುಲಿ ನಗು ಬಂತು. ಅನ್ವಿತಾನ ಹಾಸ್ಟೆಲ್ ಕಳಿಸ್ ಬಂದು ಒಂದು ದಿನನ 2 ದಿನ ಆಗಿತ್ತು. ತಮ್ಮ ಕರೆದು ತೋರಿಸಿದೆ, ಇಲ್ಲಿ ನೋಡಿ ಇಲ್ಲಿ ಏನು ಬರ್ದಾಳ ಅನ್ವಿತಾ ಅಂತೇಳಿ. ನಾನು ತಮ್ಮ ಬಿದ್ದು ಬಿದ್ದು ನಗಕಂತಿದ್ವಿ. ಇದು ಅನ್ವಿತಾ ಬಾಕ್ಸ್ ಐತಿ, ನನ್ನ ಪರ್ಮಿಷನ್ ಇಲ್ಲಾರ್ದ ಈ ಬಾಕ್ಸ್ನ ಟಚ್ ಮಾಡಬೇಡ್ರಿ ಅಂತೇಳಿ ಬರ್ದಿಟ್ಟು ಹೋಗ್ಯಾಳ ನೋಡ್ರಿ ಆಕಿ. ಸೊ ನಾವು ಮುಟ್ಟಕ್ಕೆ ಹೋಗಿರಲಿಲ್ಲ, ಈಗ ಮಧ್ಯಾಹ್ನ ಕಾಲ್ ಮಾಡಿರೋದ್ರಿಂದ ಸೊ ಅಂಥದ್ದೇನಿಟ್ಟ ನೋಡೋಣ ತಡಿ ಅಂತಂದು ನೋಡಕ್ಕಂತೀವಿ. ಹೆಂಗಿದ್ರು ಕೊಟ್ಟು ಕಳ್ಸಂದಳಲ್ಲ ಅಂತೇಳಿ ಯಾವ್ಯಾವ ಆಕಿ ಅವಶ್ಯಕತೆ ಐತಿ ಲಿಸ್ಟ್ ಒಳಗೆ ಇದ್ದಿದ್ದು ಅಷ್ಟ ಕೊಟ್ಟು ಕಳ್ಸಿದ್ರೆ ಆತು, ಇನ್ನು ಎಲ್ಲ ಹುಯ್ಯಿ ಅಂತೇಳಿ ಅಷ್ಟು ಕೊಟ್ಟು ಕಳ್ಸೋದು ಬೇಡ ಅಂತೇಳಿ. ನಮ್ಮ ಸ್ಕೂಲ್ ಟೈಮ್ನಾಗ ನೋಡ್ರಿ, ಒಂದು ಪೆನ್ಸಿಲ್ ಎರಡು ಪೆನ್ಸಿಲ್ ತೊಗೊತಿದ್ವಿ ಹಬ್ಬಬ್ಬ ಅಂದ್ರೆ. ಅದು ಖಾಲಿ ಆಗಿಂದ ನೆಕ್ಸ್ಟ್ ಇನ್ನೊಂದು ಹೊಸದ ತೊಗೊತಿದ್ವಿ. ಪೆನ್ ಬಂತು, ಪೆನ್ಸಿಲ್ ಬಂತು, ಎರೇಸರ್ ಬಂತು, ಶಾರ್ಪ್ನರ್ ಬಂತು, ಏನೋ ಬಂತು, ಒಟ್ಟು ಅದು ಒಂದು ಖಾಲಿ ಆಗಿಂದ ಒಂದು ಹಾಳಾಗಿಂದನ ತೊಗೊತಿದ್ವಿ. ಜಾಮಿಟ್ರಿ ಬಾಕ್ಸ್ ಬಂತು. ಸೊ ಇವಾಗಿನ ಮಕ್ಳು ಹಂಗಲ್ಲ, ಒಂದು ತೆಕ್ಕಿ ತೆಕ್ಕಿನ ತೊಗೊತಾರ, ಒಂದೊಂದು ಬಂಡಲ್ ಗಟ್ಲೆನ ಬಾಕ್ಸ್ ಗಟ್ಲೆನ ಪೆನ್ಸಿಲು, ಬಾಕ್ಸ್ ಗಟ್ಲೆನ ಪೆನ್ನು, ಒಂದಲ್ಲ ಅಂತ ಎರಡಲ್ಲ ಅಂತ ಮೂರು ಮೂರು colour painting pad, variety colours ನೋಡ್ರಿ. ಸೊ ನಮಗೆ ಅವಾಗ ಒಂದು ಕಲರ್ ಸ್ಕೆಚ್ದು ಪ್ಯಾಕೆಟ್ ಏನಿರುತ್ತಲ್ಲ, ಅದು ಒಂದು ತೊಗೊಂಡ್ರೆ ನಮಗೆ ಅದ ಒಂದು ದೊಡ್ಡ ಆಗದ ಅದಂಗೆ ಅಕ್ಕಿತ್ತು ಒಂದು ಕ್ರಯಾನ್ಸ್ ಬಾಕ್ಸು. ಸೊ ಇವಾಗ ಕ್ರಯಾನ್ಸ್ ಬಾಕ್ಸು ಬೇಕು, ಕಲರ್ ಪೆನ್ಸಿಲೂ ಬೇಕು, ಸ್ಕೆಚ್ ಪೆನ್ನೂ ಬೇಕು, ಕಲರ್ ಪ್ಯಾಡ್ಸನ್ನು ಬೇಕು, ಬಾಟಲ್ನ ಬರ್ತಾವೆ ಕಲರ್ಸು, ವಾಟರ್ ಕಲರ್ಸ್ ಅಂತ ಅದಂತ ಇದಂತ ಹಾಳು ಮೂಳು ಒಂದಿಷ್ಟು ಇರ್ತಾವೆ ಇವಾಗಿನ ಮಕ್ಕಳಿಗೆ. ಸೊ ಹಿಂಗಾಗಿ ಮಕ್ಕಳಿಗೆ ಆ ವಸ್ತುಗಳ ವ್ಯಾಲ್ಯೂ, ದುಡ್ಡಿನ ವ್ಯಾಲ್ಯೂ ಏನೂ ತಿಳಿಯಂಗಿಲ್ಲ ನೋಡ್ರಿ. ಬೇಜಾರು ಅನಿಸ್ತೈತೆ ಒಂದು ಕ್ಷಣ ನೆನೆಸ್ಕೊಂಡ್ರೆ ಇದನ್ನೆಲ್ಲ. ನಾನು ಮತ್ತು ನನ್ನ ಕೈಲಾದಷ್ಟು ವಸ್ತುಗಳ ವ್ಯಾಲ್ಯೂ ಮತ್ತು ದುಡ್ಡಿನ ವ್ಯಾಲ್ಯೂನ ಅವ್ರಿಗೆ ತಿಳ್ಸಕ್ಕೆ ಟ್ರೈ ಮಾಡಿರ್ತೀನಿ, ಆದರೂ ತಿಳ್ಕೊಳಂಗಿಲ್ಲ. ಇಲ್ಲ. ಹಸ್ಬೆಂಡ್ ಒಂದು ಅವರು ಕೇಳಿದ ಕೂಡಲೇ ಎಲ್ಲ ಕೊಡ್ಸ್ಬಿಡ್ತಾರೆ ನೋಡ್ರಿ, ಅದಕ್ಕೆ ಪ್ರಾಬ್ಲಮ್ಮು. ಬಾಕ್ಸ್ ಟಚ್ ಮಾಡಕತ್ತೀನಿ, ಅದಕ್ಕೆ ನಗು ಬಂದೈತಿ.
This is Anvita's box. It is without permission not open or touch the box. ನೋಡ್ರಿ, ನಮ್ಮ ಅನ್ವಿತಾ ಇದನ್ನು ಟಚ್ ಮಾಡ್ಬಿಡು ಅಂತಂದು ಹೇಳಿ ಬಾಕ್ಸ್ನ ಬರ್ದು ಇಟ್ಟು ಹೋಗ್ಯಾಳ, ಹೇಳಿಲ್ಲ. ನಾವು ಈಗ ಮೊನ್ನೆ ನೋಡಿದ್ವಿ. ಸೊ ಆಕಿನ ಥಿಂಗ್ಸ್ ಎಲ್ಲ ಅದ ನೋಡ್ರಿ, pencil, geometry box, drawings items ಅದಾವು. ಸೊ ಎಲ್ಲ ಕೊಟ್ಟು ಕಳ್ಸಂದಾಳ. ಅವ್ರ ಪಪ್ಪ ನಾಳೆ ಹೋಗ್ಬೇಕು ಅನ್ನಕತ್ತಾರ, ಡೌಟ್ ಇನ್ನು. ಹೋದ್ರೆ ಹೋಗ್ಯಾರ ಅನ್ನೋದು. ಏನೇನೋ ಬುಕ್ಸ್ ಇಟ್ಕೊಂಡ ಮತ್ತು ಏನೇನು ಬೇಕೋ ಅಲ್ಲೇ ಕೊಡಿಸಿ ಬರೋದು. ಸದ್ಯಕ್ಕೆ ಇದೊಂದು ಬಾಕ್ಸ್ ಕೊಟ್ಟು ಕಳ್ಸಂದಾಳ. ಈ ಬಾಕ್ಸ್ನ ಕೊಟ್ಟು ಕಳ್ಸಂದಾಳ ಆಕಿ. ಇಲ್ಲಿ ಪೆನ್ಸಿಲ್ ಕೊಡಿಸಿ ಬಂದೀವಿ, ಯಾಕೆ ಬೇಕಿಲ್ಲ ಅರಿವಿನಿಗೆ ಬೇಕಲ್ಲ ಇವು.
ಹಂಗಾಕಿ ಅದಾವಂತೇಳಿ ಗುಟ್ರಿ ಹಾಕೊಂಡ್ ಕುಂದಿರ್ತಾಳ ಅಲ್ಲಿ ಹೋಗಿ, ನನಗೆ ಗೊತ್ತದ.
ಯಾವ್ದಾವ್ದು ಕೊಟ್ಟು ಕಳ್ಸೋದು? ಇದು ಆಯಿಲ್ ಪೇಂಟ್ನ? ಇದು ಆಯಿಲ್ ಪೇಂಟ್ ಬರ್ದಾರಲ್ಲ ಲಿಸ್ಟ್ ಒಳಗೆ, ಇದು ಆಯಿಲ್ ಪೇಂಟ್.
ಹ್ಞೂ, oil paint.
ಮತ್ತೆ ಯಾವುದು ಆ ಲಿಸ್ಟ್ ಒಳಗೆ ಇದ್ದಿದ್ದು ಯಾವ್ಯಾವ್ದ ನೋಡಿ ಇಲ್ಲಿ.
ಏನು ಪ್ಯಾನ್ ಇದು? ಕೋಲ್ಯಾಸ್ ಏನಿದು?
ಇಡೀ ಬಾಕ್ಸ ಕೊಟ್ಟು ಕಳ್ಸಂದ. ಹಾಂ.
ಪ್ಯಾಂಟ ಕೋಲ.
ಇವು ಇದು ಯಾವುದು? ಇಲ್ಲೊಂದಿಷ್ಟು ಅದ ಪೇಂಟ್.
ಅದ್ರ ಮ್ಯಾಗ ಬರ್ತಾರ ನೋಡ, ವಾಟರ್ ಪೇಂಟ್ ಅದು. ವಾಟರ್
ವಾಟರ್ ಪೇಂಟ್ ಬರ್ದಿಲ್ಲ ಅವರು.
ಇಲ್ಲಿ ಐತ್ ನೋಡು, ವಾಟರ್.
ಬೇಕಾಗತ್ತಾವ, ಇದನ್ನ ಕೊಟ್ಟು ಕಳ್ಸು ನೀವು ವಾಟರ್ ಪೇಂಟ್.
ಅಂದ್ರ ಮಿಕ್ಸ್ ಮಾಡೋದದ, ಕಲರ್ ಕಲರ್ ಮಿಕ್ಸ್ ಮಾಡಿ ಕಲರ್ ಆಕತ್ತದ, ಬೇರೆ ಬೇರೆ ಕಲರ್. ಅವು ಆದ್ರ ಕಲರ್ ಕೊಟ್ಟು ಕಳಿಸಿ ಬಿಡೋದದ.
ಯಾವ್ದು ಇದು?
ಅವು ಓಸು ಕಲರ್ ಅದಾವಲ್ಲ ಅವು.
ಈಕೆ ತಾನ ರೆಡಿ ಮಾಡ್ಕೋಬೇಕು ಅನ್ನೋ ತನ್ನ ಬೇಕಾಗಿದ್ದು. ಏ, ಹೆಂಗ್ ಮಾಡಂದಿ?
ಇದನ್ನ ಇಲ್ಲೇ ಇಡ, ಅದನ್ನ ಕೊಟ್ಟು ಕಳ್ಸು.
ಇದು ಇಲ್ಲೇ ಇರ್ಲೆ.
ಅಲ್ಲೇನು ಹೊಲ್ಸೆಟ್ ಮಾಡ್ತಾಳ ಅಲ್ಲಿ ಹೋಗಿ.
ಏನೇನು ಮಾಡ್ತಾಳ ಮತ್ತೆ? ಇನ್ ಯಾಕೆ ತೊಗೋಬೇಕು ಹೊಲ್ಸೆಟ್ ಆಗತ್ತಂದ್ರ?
ಇಲ್ಲ, ಇಟ್ಕೊಂಡು ಕೈ ಹೊಲ್ಸೆಟ್ ಮಾಡಿ.
ಒಂದು ಖಾಲಿ ಆಗಿಂದ ಒಂದು ತೊಗೊಂತಾರ. ಕಲರ್ ಪೇಂಟಿನೂ ನೋಡು, ನಾಲ್ಕು ಟೈಪ್ ಅದಾವ. ಅಲ್ಲಯ್ಯವ, ತೊಗೊಂಡು ಏನು ಇಟ್ಟು ಪೂಜೆ ಮಾಡ್ತಾರೆ ನೀವು?
ಕಲರ್ಡ್ ಸೀಟ್ ಅಂತ ಆಲ್.
ಇಲ್ಲ, ಈಗ ಇಷ್ಟು ತೊಗೊಂಡಾಳ, ಇಷ್ಟು ಯೂಸ್ ಆಗ್ಯಾವ ಈಗ ಇವು. ಇಷ್ಟು ಟೈಪ್ ತೊಗೊಂಡಾಳ ಕಲರ್ ಪೇಂಟಿಂಗ್.
ಒಟ್ ತಗೊಂಡಾಳ ನೋಡವ.
ಈಗ ಹೆಂಗ್ ಮಾಡಂದಿ? ಯಾವ ಅಷ್ಟು ಕಳ್ಸ?
ಅವ್ರಪ್ಪ ಕೊಡಿಸಿ ಬಿಡ್ತಾನ, ಬುದು ಬುದು ಅಂತೇಳಿ ಹೋಗಿ ಬಿಡ್ತಾಳ, ಕೊಡ್ಸ್ಕೊಂಡ್ ಬರ್ತಾಳ.
ಕೇಳಿದ್ದೆಲ್ಲ ಕೊಡಿಸ್ತಾರ ಅಂತ ಹಿಂಗ ಮಾಡ್ತಾರ ನೋಡವ್ರು ಏನು ಛೇ.
ಇವು ಇಲ್ಲಿ ಅದಾವು.
ಅಲ್ಲಿ ಅದ ನೋಡಲ್ಲಿ ಅವು ಕ್ರೇಯಾನ್ಸ್. ಅಲ್ಲಿ ಅದ ಕ್ರೇಯಾನ್ಸ್ ತಗೋ ಕ್ರೇಯಾನ್ಸ್.
ಅಲ್ಲಿ ಕೊಡಿಸ್ಕೊಂಡ, ಯಾವ್ದೋ ಪೆನ್ಸಿಲ್ ಕೊಡ್ಸ್ಕೊಂಡ, ಕ್ರಯಾನ್ಸ್ ಕೊಡ್ಸ್ಕೊಂಡಿಲ್ಲ. ಪೆನ್ಸಿಲಿಂದು ಹಿಂಗೆ ಶಾರ್ಪ್ ಮಾಡ್ತೀವಲ್ಲ ಅಂತ ಅದು ಕೊಡ್ಸ್ಕೊಂಡ್ಲು ಬರೋದಿನ.
ಒಟ್ಟು ಎಲ್ಲ ಅಂಗಡಿ ತಂದಿಡೋಣ ಅಲ್ಲಿ ಪೇಂಟಿಂಗ್ ಎಲ್ಲ ಅಂಗಡಿ.
ಏನು ಈಗೂ ಹೊಕ್ಕನ ಏನೇನು ಕೊಡ್ಸ್ಕೊಂತಾನ ಅವಶ್ಯಕತೆ ಇಲ್ಲದ್ದು. ಆಕಿನ ಫೋನ್ ಹಚ್ಚಿಲ್ಲ ಅನ್ಸತ್ತ. ತೊಂಬ ಇಲ್ಲಿ ಆಕಿನ ನಂಬರ್ ಐತಂದ್ರ.
ಹಲೋ ಇಟ್ಲಲ್ಲಕ್ಕಿ.
ಬಳಸ್ತಾಳನ. ಎಸ್, ಈಗ ನೋಡ್ರಿ, ಭಾಳ ಟೈಮ್ ಆಗಿರೋದ್ರಿಂದ ಮೊದಲು ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬರೋಣ ಮಾರ್ಕೆಟ್ಗೆ ಕರ್ಕೊಂಡು ಹೊಂಟೀನಿ. ಟೈಮ್ ಆಗೈತಲ್ಲ, ಮತ್ತು ಅಂಗಡಿಲ್ಲ ಕ್ಲೋಸ್ ಹಾಕು, ನಾಳೆಗೆ ಹಸ್ಬೆಂಡ್ ಹೊಕ್ಕಿನ ಅನ್ನಕಂತಾರ ಹಾಸ್ಟೆಲ್ಗೆ. ನಿನ್ನೆನೂ ಡ್ಯೂಟಿಯಿಂದ ಬರೋಣ ಮಾರ್ಕೆಟಿಗೆ ಓಡೋದಾತು. ಸೊ ಇವತ್ತು ಡ್ಯೂಟಿಯಿಂದ ಬರೋಣ ಅವ್ರಿಗೆ ಕುಂದ್ರಾಕನು ಪಾಪ ಟೈಮ್ ಸಿಗಲಿಲ್ಲ, ಮತ್ತು ಬರೋಣ ಮಾರ್ಕೆಟ್ಗೆ ಓಡೋದಾಗೈತೆ ನೋಡ್ರಿ. ಈಗ ಜಸ್ಟ್ ಫೋನ್ ಮಾಡಿದ್ಲು. ಫೋನ್ ಮಾಡಿ ಮಮ್ಮಿ ಸ್ವೆಟ್ರ್ ಬೇಕು, ಇಲ್ಲಿ ಥಂಡಿ ಐತಿ, ಪಪ್ಪನಿಗೆ ಕೊಟ್ಟು ಕಳ್ಸು ಅಂತಂದು. ಸೊ ಹಾಗಾಗಿ ಮೊದಲು ಹೋಗಿ ತೊಗೊಂಬಂದು ಕೊಡಿಸಿ ಕಳ್ಸೋಣ ಅಂತಂದು. ಸೊ ಎಸ್, ಈಗ ನೋಡ್ರಿ, ನಿನ್ನೆ ನೈಟ್ ಶಾಪಿಂಗ್ ಏನು ಹೋಗಿದ್ವಲ್ಲ, ಸೊ ಅವಾಗ ವ್ಲಾಗ್ ಮಾಡ್ದಕ್ಕೆ ಛತ್ರಿ ತಗೋ ವ್ಲಾಗ್ ಮಾಡ್ದಾಕಿ. ಸೊ ಇವತ್ತು ನೆಕ್ಸ್ಟ್ ಡೇ ಮತ್ತೆ ಶಾಪಿಂಗ್ ಹೊಂಟೀನಿ ನೋಡ್ರಿ. ಅನ್ವಿತಾ ಈಗ ಜಸ್ಟ್ ಫೋನ್ ಮಾಡಿದ್ಲು, ಮಧ್ಯಾಹ್ನ ಮಾಡಿದ್ಲು, ಒಂದಷ್ಟು ಲಿಸ್ಟ್ ಹೇಳ, ಸೊ ನೆಲ್ಲ ತೊಗೊಂಬ ಅಂತೇಳಿ. ಸೊ ಹಂಗಾಗಿ ಈಗ ತರಕಂತೆ ಹೊಂಟೀವಿ.
ಈಗ ಏನೇನು ಅದಾವು ಐಟಮ್ಸ್?
ಸ್ವೆಟ್ರ್ ಒಂದ ತರೋದು.
ಎಲ್ಲ ಅದಾವ?
ಒಂದಿಷ್ಟು ಮನ್ಯಾಗ ಅದಾವು, ಒಂದಿಷ್ಟು ಅಲ್ಲಿ ಹೋಗಿ ಕೊಡಿಸ್ಬೇಕು. ಬಂದ್ರಿನ? ಶಾಪಿಂಗ್ ಹೋಗ್ಬೇಕು. ಯಾವ ಕಲರ್ ಬೇಕಂತಂದ್ರೆ ಫೋನ್ ಮಾಡಿ ಕೇಳ್ಬೇಕು.
ಫೋನ್ ಹಚ್ಚಿ ಕೇಳು.
आपकी लड़की कौन है?
ಲಡ್ಕಿ.
ಇಂಥ ತಗೊಂಡು ಕಾಲರ್ ಇದ್ದಿದ್ದು.
ಅದು ಬೇಡ, ತಲೆ ಕಟ್ಟಿಗೆ ಆಗಲ್ಲ. ಅಲ್ಲಿ ರೂಮ್ನಾಗ ಹಾಕೊಳಕಲ್ಲ.
ಹ್ಞೂ, ರೂಮ್ನಾಗ ಅಷ್ಟ, ಸ್ಕೂಲ್ನಾಗ ಸ್ವೆಟ್ರ್.
ಅಲೋ ಇಲ್ಲ. ಬೇಡ, ಇದೇ ಇರಲಿ.
ಎತ್ತವಲ್ರ? ಕಲರ್ ಇದು.
ಸ್ಟಿಚೇಬಲ್ ಇಲ್ಲ ಅನ್ರಿ ಇದು?
ಟಿಚಬಲ್ नहीं ಅದ कोई भी.
ಈ ಕ್ವಾಲಿಟಿ ಬಿಟ್ಟು ಮತ್ತೊಂದು ಸ್ವಲ್ಪ ಕ್ವಾಲಿಟಿ ತೋರಿಸಿ ನೋಡಿ, ಡ್ಯಾಮೇಜ್ ಆಗೈತ್ರಿ ಇಲ್ಲಿ.
ಬೇರೆ ಕೊಡ್ತೀನಿ ಪೀಸ್.
ಬರ್ತಾ ಈಗ?
ಹ್ಞೂ.
ಇದ್ರ ಏನ್ ಕೊಟ್ಟ ಟೈಪ್ ಐತೆ ಸ್ವಲ್ಪ. ನನಗೆ ದಪ್ಪ ಕಳಕ್ಕಿ.
ಹೌದು.
ಇಲ್ಲ, ನನ್ನಷ್ಟರ ನನಗೆ ಸ್ವಲ್ಪ ದಪ್ಪರ ಹಿಂಗಕ್ಕ.
ಹ್ಞೂ, ನೀ ಹಾಕೊಂಡ್ ನೋಡ್ಬೇಕ್ರ, ನೀ ಹಾಕೊಂಡ್ ನೋಡು. ಇದು ಜಿಪ್ ಹಾಕೊಂಡು.
ನನಗೆ ಟೈಟ್ ಅನ್ಸುತ್ತೆ.
ಹಾಂ, ನಿನಗೆ ಟೈಟ್ ಅನ್ಸುತ್ತಾ?
ಈಗ. ಹಾಂ, ಸ್ವಲ್ಪ ಲೂಸ್ ಇದೆ.
ಹಂಗೆ ಸ್ವಲ್ಪ ಇದಕ್ಕೆ ದೊಡ್ಡ ಸೈಜ್ ಕೊಡ್ರಿ ಇದನ್ನು ಇದಕ್ಕಿಂತ. ಇದು ಬರೋಬರ್ ಐತೆನಾ? ಬರೋಬರ್ ಐತಿದ? ಹಾಂ, ಇದು ಬರೋಬರಿ ಆಗತ್ತೆ ನೋಡಿದು.
ಲೂಸ್.
ಹಾಂ, ಬರೋಬರಿ ಐತಿದ.
ಇದು ನೆಕ್ ಒಂದು ಸ್ವಲ್ಪ ಇದನ್ಸಲ್ಲ, ಸರಿ ಅನ್ಸಲ್ಲ.
ಏನು ಅನ್ಸೋಲ್ಲ, ಬರೋಬರಿ ಐತ.
ಮ್ಯಾಕದ ಹಾಕೊಂಡಷ್ಟು ಸರಿ ಅನ್ಸಲ್ಲ, ತುಟಿಗ್ ಗೆದ್ದಂಗೆ ಅನ್ಸುತ್ತೆ. ಎತ್ತಲ್ರ ಅವ್ರಿ?
ಉದ್ದ ಭಾಳ ಆಗತ್ತ ಆಕಿಗೆ.
ಉದ್ದ ಭಾಳ ಆಗತ್ತೆ ಆಕಿಗೆ, ನನಗ ಇಲ್ಲಿ ಬರಗೈತಿ.
ಹಾಂ ಹಾಂ, ಇದನ್ನ ತೊಗೊಂಬಿಡು.
ಯಾವ್ದ?
ಹಾಂ.
ಒಳ್ಳೆ ಎಲ್ಲಂಗಿಲ್ಲ, ಅದು ಇರೋದು ಡಿಸೈನ್ ಮ್ಯಾಗಿಂದ ಅದು.
ನೆಕ್ಸ್ಟ್ ನೋಡ್ರಿ, ಈಗ ಬೇರೆ ಶಾಪಿಗೆ ಬಂದ್ವಿ. ಸೊ ಈಗೇನು ಹಾಕ್ಕೊಂಡಿನಲ್ಲ, ಇದ ಕ್ವಾಲಿಟಿ ಇದನ್ನ ಆ ಶಾಪ್ನು ಕನಕಾಂಬ್ರ ಕಲರ್ ಹಾಕ್ಕೊಂಡಿದ್ದೆ ನೋಡ್ರಿ. ಸ್ಲೀವ್ನ್ಯಾಗ ವೈಟ್ ಕಲರ್ ಮೂರು ಪಟ್ಟಿ ಬಂದಿತ್ತಲ್ಲ, ಸೊ ಅದು ಅಂಕರ ನನಗೆ ಭಾಳ ಇಷ್ಟ ಆಗಿತ್ತು. ಬಟ್ ಸ್ಲೀವ್ ಒಳಗೆ ಲೈನಿಂಗು ಫ್ಯಾಬ್ರಿಕ್ ಕೊಟ್ಟೇ ಇಲ್ಲ. ಸೊ ಈ ಒಂಥರ ಪ್ಲಾಸ್ಟಿಕ್ ಕವರ್ ಟೈಪ್ ಈ ಥರ ಕೊಟ್ರ. ಸೊ ಹಂಗಾಗಿ ಮತ್ತು ಅದು ಕಟ್ಟಾಗುತ್ತಾ ಅಂಥೇಳಿ ಸೊ ಅದು ಒಂದು ಇಷ್ಟ ಆಗಿರಲಿಲ್ಲ. ಇನ್ನು ಉಳ್ಕಿದ್ದೆಲ್ಲ ಭಾಳ ಇಷ್ಟ ಆಗಿತ್ತು. ಕಲರ್ ವೈಸು, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಶಾಪ್ನಾಗ ಬಂದು ನೋಡಿದ್ವಿ. ಸೊ ಅಲ್ಲೂ ಹಂಗೆ ಸ್ಲೀವ್ನಾಗ ಅದ ಕ್ವಾಲಿಟಿನ ಇಟ್ಟಿದ್ರು. ಮತ್ತು ಬ್ಯಾಡ ಅಂತೆ ಮತ್ತು ಇನ್ನೊಂದು ಶಾಪಿಗೆ ಬಂದು ನೋಡಿದ್ವಿ. ಇಲ್ಲಿ ಬೇಬಿ ಪಿಂಕ್ ಕಲರ್ ಇದು ಚೆನ್ನಾಗಿತ್ತು. ಫ್ಯಾಬ್ರಿಕ್ ಎಲ್ಲ ಒಳಗಿನ ಲೈನಿಂಗ್ ಎಲ್ಲ ಚೆನ್ನಾಗಿತ್ತು. ಬಟ್ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂಥೇಳಿ ಅನ್ನಿಸ್ತು. ಮತ್ತೊಂದು ಅಂಗಡಿ ನೋಡೋಣ ಅಂತಂದು ಮತ್ತೊಂದು ಅಂಗಡಿ ನೋಡಿ ಮತ್ತು ತೊಗೊಂಡು ಬಂದ್ವಿ ನೋಡಿರಿ. ಸೊ ಈಗ ಮನೆಗೆ ಕಾಯಿಪಲ್ಯ ತೊಗೊಂಡು ಹೋಗೋಣ ಅಂತಂದು ಕ್ಯಾರೆಟ್ ಮತ್ತು ಹಸಿಮೆಣ್ಸಿನ್ಕಾಯಿ, ಸೌತೆಕಾಯಿ ಎಲ್ಲ ಬೇಕಾಗಿದ್ದು. ಫ್ರೆಂಡ್ಸ್, ಸ್ವೆಟರ್ ತೊಗೊಂಬಂದ್ವಿ ಅನ್ವಿತಾಗ. ನನ್ನ ಸೈಜನ್ನ ತೊಗೊಂಬಂದೈತಿ. ಒಂದು ಸ್ವಲ್ಪ ದೊಡ್ಡದಾದ್ರೂ ಆಗ್ಬೋದು ಅಂತ ಅನ್ಸುತ್ತೆ.
ಅರಿವು ಬರ್ತದ ಬಿಡು ಇಲ್ಲೇ.
ಇದು ಹೆಣ್ಮಕ್ಳದ್ದು ಇದು ಒಂದು ಸಲನ ಹಾಕೋಲಿ ನೋಡಕ್ಕಿ ಸ್ಕೂಲ್ದವರು. ಅದು ಹಂಗ ಸ್ಲೀವ್ಲೆಸ್ ಐತದ, ಯೂಸ್ ಆಕಿತ್ತು. ಸ್ಲೀವ್ಲೆಸ್ ಕೊಟ್ರ ಅವರು.
ಹಂಗೆ ತೊಂದಿರ್ತೀನಿ ಅನ್ನ ಮುಕ್ಳಿ ಹಾಕೊಳಕ. ಹ್ಞೂ.
ಅದನ್ನ ಹಾಕೊಂಡಂಗನೇ ಇಲ್ಲಕ್ಕಿ, ಇಲ್ಲೇ ಇದ್ದಾಗ ಹಾಕೊಂಡಿಲ್ಲಕ್ಕಿ.
ಹ್ಞೂ, ಅಲ್ಲಿ ಹೋಗಿ ಅಲ್ಲಿ ಹೋಗಿ ಜೋಡ್ ಮಾಡಿ ಅಲ್ಲ.
ಅಲ್ಲೇ.
ಅಲ್ಲಿ ವಾಪಸ್ ತೊಗೊಂಬರ್ ಮುಂದೆ ಗುದ್ದಾಡ.
ಹಾ, ಅದ್ರ ಕಡೆ ಲಕ್ಷ ಇಲ್ಲ ಇನ್ನೂ. ಅಲ್ಲಿ ಇನ್ನೂ ಏನು ಸಮ್ಮರ್ ಹಾಲಿಡೇಸ್ ಏನು ಬರ್ತೈತಲ್ಲ, ಎಲ್ಲ ಐಟಮ್ ಮನಿಗೆ ತೊಗೊಂಬರೋದೈತೋ ಅಲ್ಲೇ ಬಿಟ್ಟು ಬರೋದೈತೋ.
ಅಲ್ಲಿ.
ಇನ್ನೂ ಸ್ವಲ್ಪ ನನಗೆ ಕರೆಕ್ಟಾಗಿ ಐತಿ ಬಿಡು. ಆಕಿಗೂ ಈಗ ಕರೆಕ್ಟ್ ಆಗತ್ತ. ಇನ್ನು ಸ್ವಲ್ಪ ದಿನಕ್ಕೆ ಏನಾಗುತ್ತನೋ ಗೊತ್ತಿಲ್ಲ. ಸೊ ಇವಾಗ ಸದ್ಯಕ್ಕಂಕರ ನನ್ನ ಸೈಜನ್ನು ತೊಗೊಂಬಂದಿನಿ ಸ್ವೆಟರು, ಜಾಕೆಟ್ ಟೈಪು.
ನನಗೆ ಹಿಂಗಿರ್ಬೇಕು.
ಯಾಕೆ ಇಷ್ಟಿದ್ರೆ ಏನಾಗುತ್ತೆ? ಹಂಗ ನಾರ್ಮಲಾಗಿ ಹಾಕ್ಕೊಂಡೆ ಅದು. ಸೈಜ್ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಐತಿ. ಸ್ವೆಟರ್ ನೋಡ್ತಾ ಇರ್ಬೋದು. ಚಲೋ ಐತೆ.
ಹ್ಞೂ.
ನೋಡ್ರಿ ನಮ್ಮ ಅರವಿಣ, ಇದು ಹಿಂಗ ಇರ್ಬೇಕಂತ ಏನ ಹಿಂಗ. ಸೊ ಚೆನ್ನಾಗೈತಿ ಕ್ವಾಲಿಟಿ ಎಲ್ಲ.
500 ರುಪೀಸ್ ಅಂತ್ರಿ, 500 ರುಪೀಸ್.
500 ರುಪೀಸ್ ನೋಡೋದಕ್ಕೆ ಸ್ವೆಟ್ರಕ್ಕೆ. ಆ್ಯಂಡ್ ನೆಕ್ಸ್ಟ್
ಇದು ಹಿಂಗ್ ಇದು ಹಿಂಗ್ ಬೀತರ ಜೋಕರ್ ಗತೆ ಕಾಣಿಸ್ತಾರ.
ಶಾರ್ಟ್ ಪ್ಯಾಂಟ್ ಹೇಳಿದ್ಲು.
Joker joker.
And next short pant ಹೇಳಿದ್ಲು, ಶಾರ್ಟ್ ಪ್ಯಾಂಟ್ ತೊಗೊಂಬಂದೈತಿ.
ಅದು ಗುಟ್ಟೇನ ಆ ಮಕ್ಕಳು ಅಂತ.
ಎದ್ದು ಗುಟ್ಟನ ಮುಕ್ಕೊಂಡು ಗುಟ್ಟನ ಎದ್ಗಡೆನ ಸ್ಕೂಲಿಗನ ಹೊಕ್ಕಳಾಕಿ ರೆಡಿಯಾಗಿ. ಸೊ ಎರಡು ಶಾರ್ಟ್ ಪ್ಯಾಂಟ್ ಹೇಳಿದ್ಲು, ಎರಡು ಶಾರ್ಟ್ ಪ್ಯಾಂಟ್ ತೊಗೊಂಬಂದೈತಿ. ಸ್ವೆಟರ್ ಹೇಳಿದ್ಲು. ಏನೋ ಸ್ವೆಟ್ರ್ ಇಲ್ಲ ಅಂತ ಸ್ಕೂಲ್ನಾಗ, ಮತ್ತೆ ಈ ಕಲರ್ ತೊಗೊಂಬಂದೀವಿ. ಕೇಳಿದೆ ನಮ್ಮ, ಮತ್ತೆ ಕೇಳಿದ್ನಿಲ್ಲ ನಾನು ಅಲ್ಲಿ ವಾರ್ಡನ್ ಮೇಡಮ್ನ, ಸ್ಕೂಲ್ಗೆ ಸ್ವೆಟರ್ ಇಲ್ಲ ಮೇಡಮ್ ಅಂತ. ಮತ್ತು ಚಳಿ ಆದ್ರೆ ಹೆಂಗ್ರಿ ಮಾಡೋದು ಅಂತಂದ್ರೆ, ಸ್ವೆಟರ್ ಹಾಕೊಂಡಂಗಿಲ್ಲ ಮೇಡಮ್, ಜಾಕೆಟ್ ಇರುತ್ತಲ್ಲ ಅದು ಜಾಕೆಟ್ ಐತಲ್ಲ ಯೂನಿಫಾರ್ಮಿಗೆ, ಅದ್ರ ಮ್ಯಾಗ ನಡೀತಿದ್ದಂಗೆ ಐತಿ. ಶಾರ್ಟ್ ಪ್ಯಾಂಟಿಗೆ
350, 350.
ಒಂದಕ್ಕೆ?
ಹ್ಞೂ.
ನೋಡ್ರಿ, 350 ಅಂತ ಒಂದು ಶಾರ್ಟ್ ಪ್ಯಾಂಟಿಗೆ. ಇದು ಕಾಸ್ಟ್ಲಿ ಆಯ್ತವ ಇದು. ಸ್ವೆಟ್ರಾಗೇನ 500 ರೂಪಾಯಿ. ಹಾಂ, ಇವು ಎರಡು ಕಣ 700 ರೂಪಾಯಿ, ಇದೊಂದು 500 ರೂಪಾಯಿ ನೋಡಿ. ಇಲ್ಲಿ 1200 ರೂಪಾಯಿ ಹೋದು. ನಿನಗೆ ಬರ್ತ ನೋಡ್ರಿ ಇದು ಸ್ವೆಟ್ರ್. ಇದು ಈಗ ಅನ್ವಿತಾಗ ಬರ್ತಿದ.
ಇದನ್ನು ತೆಗಿಯ.
ಇದು ಸ್ಲೀವ್ಲೆಸ್ ಐತಲ್ಲ, ಆಕಿ ಹಾಕೊನಕ್ ಒಲ್ಲೆ ಅಂತ ಕೈಗೆ ತಾನು ಹಿಡಿತೈತಿ.
ತೆಗಿಲ್ಲ ಇದನ್ನ.
ಇದು ಬರಂಗಿಲ್ಲ. ಅನ್ವಿತನ ಹೆಸರು ಐತಾ? ಅದೊಂದನ್ನು ಬಿಚ್ಚಬತ್ತು, ಏನು ಬಿಚ್ಚಕ್ ಬರ್ತೈತಿ.
ಅನ್ವಿತ MB.
ಸ್ಕೂಲ್ನಾಗೆಲ್ಲ ಒಂದ ಥರ ಇದ್ರಾಗ ಅದು ಅರಿವಿನಾಗ ಬರ್ತಾಳ ಅದು. ಅವಾಗ ಅರಿವಿನಾಗ ಹೆಂಗಿದ್ರು ಸ್ವೆಟ್ರ್ ಇಲ್ಲಿ ಈಗ ಅದು ಸ್ಕೂಲ್ದ ಐತಿಲ್ಲ ಅದ ಅವಾಗ ಈಗ ಸ್ವೆಟರ್.
ಅದು ಚಲೋ ಐತ್ಲ.
ಹ್ಞೂ.
ಮತ್ತೆ.
ಎಸ್, ಈಗ ನೋಡ್ರಿ, ಅನ್ವಿತಾಗ ಏನೇನು ಐಟಮ್ಸ್ ಎಲ್ಲ ಬೇಕಾಗ್ಯಾವ ಎಲ್ಲ ರೆಡಿ ಮಾಡಿ ಒಂದು ಕಡೆ ಜೋಡಿಸಿಟ್ಟಿನಿ. ಸೊ ಹಸ್ಬೆಂಡ್ ನಾಳೆ ಹೊಕ್ಕರೆ, ಎಷ್ಟು ಗಂಟೆಗೆ ಹೊಕ್ಕರೆ ಅನ್ನೋ ಗೊತ್ತಿಲ್ಲ. ಬೆಳಿಗ್ಗೆ ಮತ್ತೆ ಫೋನ್ ಮಾಡ್ತೀನಿ ಅಂತ ಅಂದಾಳ. ಸೊ ಒಂದೊಂದು ಒಂದೊಂದು ನಾನು ನೆನ್ಪು ಮಾಡ್ಕೊಂಡು ಹೇಳ್ತಾಳೆ ನೋಡ್ರಿ. ಎಲ್ಲ ನೆನ್ಪು ಮಾಡ್ಕೊಂಡು ಇಂಪಾರ್ಟೆಂಟ್ ಏನು ಬೇಕಾಗಿರ್ತಾವು, ಸೊ ಅದಷ್ಟು ನೆನ್ಪು ಮಾಡ್ಕೊಂಡು ಹೇಳಂಗಿಲ್ಲ. ಒಂದೊಂದು ಇಂಪಾರ್ಟೆಂಟ್ ಇರಂಗಿಲ್ಲ ಅವಶ್ಯಕತೆ, ಸೊ ಅವನ್ನೆಲ್ಲ ಲಿಸ್ಟ್ ಮಾಡಿ ಬರೆದು ಕಳ್ಸ್ಯಾಳ. ಅವನ್ನೆಲ್ಲ ಕೊಡಿಸ್ಲಿಲ್ಲ ಅಂದ್ರೂ ನಡಿತೈತಿ. ಸೊ ಈ ರೀತಿಯಾಗಿ ಈಗ ಮಾರ್ಕೆಟಿಂದ ಬರೋಣ ಹಸ್ಬೆಂಡ್ ಊಟ ಮಾಡಿದ್ರು, ತಮ್ಮಂದನು ಊಟ ಆಯಿತು. ಈಗ ನಂದು ಮತ್ತು ಅರುಣಿಂದು ಅಷ್ಟೇ ಇಲ್ಲ ನೋಡ್ರಿ. ಸೊ ಅವೇನೋ ಸ್ವಲ್ಪ ಕಲರು ಎಲ್ಲ ಡ್ರಾಯಿಂಗ್ ಬಿಡಿಸ್ಕೊಂತ ಕುಂತ ನೋಡ್ರಿ. ಸೊ ನಾನೀಗ ಊಟ ಮಾಡಾಕಂತೀನಿ. ಪಲ್ಯ ಉಳ್ದಿತ್ತು, ಬೆಂಡೆಕಾಯಿ ಪಲ್ಯ. ಸೊ ಹಸ್ಬೆಂಡ್ ಲಂಚ್ಗೇನು ತೊಗೊಂಡೋಗಿದ್ರಲ್ಲ ಡ್ಯೂಟಿಗೆ, ಸೊ ಅದ ಟಿಫನ್ ಬಾಕ್ಸ್ನಾಗನ ಪಲ್ಯ ಉಳಿಸ್ಕೊಂಬಂದ್ರೆ ಅದ್ರಾಗನ ಉಣ್ಣಾಕಂತೀನಿ. ಸೌತೆಕಾಯಿ ಅದೆಲ್ಲ ಕಟ್ ಮಾಡ್ಕೊಂಡು ಬಂದು, ಇಲ್ಲಿ ನೋಡ್ರಿ, ಮಾವ ಮತ್ತು ಅಳಿಯ ಇಬ್ಬರು ಲ್ಯಾಪ್ಟಾಪ್ನಾಗ ಏನೋ ವರ್ಕ್ ಮಾಡ್ಕೊಂತ ಕುಂತಾರ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.